ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಭಿನಂದನಾ ಸಮಾರಂಭವನ್ನ shivamoggaದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. shivamogga ಜಿಲ್ಲೆಯ JDS ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಖಾಸಗಿ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ, ಪಕ್ಷದ ವತಿಯಿಂದ ಕಾರ್ಯಕರ್ತರ ಸಭೆಯನ್ನ ಮಾಡಬೇಕು ಎಂದು ಜಿಲ್ಲಾ ಮುಖಂಡರು ಈ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಅವರು ಹೇಳಿದರು.
ನಾನು ಖಾಸಗಿ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಮುಖ ಕಾರ್ಯಕರ್ತರು, ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳ ಜೊತೆಗೂಡಿ ನೀವೆಲ್ಲರೂ ಒಂದು ಸಾಂಕೇತಿಕವಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀರಿ. shivamogga ಜಿಲ್ಲೆಯಲ್ಲಿ ಜನತಾದಳದ ಬೇರು ಗಟ್ಟಿಯಾಗಿದೆ. ಆದರೆ ಕೆಲವು ಕ್ಷೇತ್ರಗಳಲ್ಲಿ
ಚುನಾವಣೆ ಸಂದರ್ಭದಲ್ಲಿ ಪಕ್ಷದ ಬದಲಾವಣೆ ಮತ್ತು ಚುನಾವಣೆ ನಂತರ ಟಿಕೆಟ್ ತಗೊಂಡು ಮತ್ತೆ ಬಿಟ್ಟು ಹೋಗ್ತಕ್ಕಂಥ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಸ್ವಲ್ಪ ಹಿನ್ನಡೆ ಆಗಿದೆ.
ನಮಗೆ ಇಬ್ಬರು ಸಹೋದರಿಯರಿದ್ದಾರೆ ಇಲ್ಲಿ, ಶಾರದಾ ಪ್ರಿಯ ನಾಯಕ್ ಅವರು ಮತ್ತು ಶಾರದಕ್ಕ ಅವರು. ಅಪ್ಪರಣ್ಣವರು ಬದುಕಿದ್ದಾಗ ಅವರು ಸಂಪೂರ್ಣವಾಗಿ
ಅವರು ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಸ್ಥಾನದಲ್ಲಿ ಇವತ್ತು
ಒಂದು ಕಾರ್ಯಕರ್ತರ ಜೊತೆಗೂಡಿ ಪಕ್ಷದ ಒಂದು ಶಕ್ತಿಯನ್ನು ಹಾಗೆ ಉಳಿಸಿದ್ದೇವೆ. ಕಳೆದ ಚುನಾವಣೆಯಲ್ಲಿ ಸ್ವಲ್ಪ ನಮ್ಮದೇ ಕೆಲವು ತಪ್ಪುಗಳಾಗಿದೆ, ಇಲ್ಲದೆ ಹೋಗಿದ್ರೆ bhadravathi ಯಲ್ಲಿ ಗೆಲುವು ನಮ್ಮದಾಗ್ತಿತ್ತು. ಈಗ ಮುಂದಿನ ದಿನಗಳಲ್ಲಿ ನಗರಸಭೆಯ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು
ನಮ್ಮ ಮುಂದೆ ಸವಾಲಿದೆ. shivamogga ಜಿಲ್ಲೆಯಲ್ಲಿ ನಾನು ಪಕ್ಷದ ಎಲ್ಲ ಪ್ರಮುಖರಿಗೆ ಮನವಿ ಮಾಡತಕ್ಕಂಥದ್ದು, ಈಗಾಗಲೇ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಕನಿಷ್ಠ ಹತ್ತು ಕಾರ್ಯಕರ್ತ ವೃಂದಗಳನ್ನು ಮೆಂಬರ್ಶಿಪ್ನ ನೋಂದಾವಣೆ ಮಾಡಿಸಬೇಕು ಅಂತ ಹೇಳಿ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಕೆಲವು ಯುವಕರು, ಹಿರಿಯರು ಮತ್ತು ಮಹಿಳೆಯರ ಮತ್ತೆ ಬೇರೆ ಬೇರೆ ಹಿಂದುಳಿದ ಸಮಾಜಗಳೇನಿದ್ದಾವೆ, ಎಲ್ಲರನ್ನೂ ನಾವು ವಿಶ್ವಾಸಕ್ಕೆ ತೆಗೆದುಕೋಬೇಕಾಗಿದೆ. ನೀವು ಎಷ್ಟರ ಮಟ್ಟಿಗೆ ಜನರ ವಿಶ್ವಾಸವನ್ನು ಗಳಿಸ್ತೀರಿ, ಮುಂದಿನ ದಿನಗಳಲ್ಲಿ ಈಗಾಗಲೇ ರಾಜ್ಯದಲ್ಲಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಹಲವಾರು ರೀತಿಯ ಅಕ್ರಮಗಳು, ಭ್ರಷ್ಟಾಚಾರದಲ್ಲಿ ಜನರಿಗೆ ದ್ರೋಹವನ್ನೇನು ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಜನತೆಯಲ್ಲಿ ಈ ಒಂದು ಸರ್ಕಾರದ ಬಗ್ಗೆ ಸ್ವಲ್ಪ ಅಸಮಾಧಾನ ಇರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಕಳೆದ ಬಾರಿ ಹಿಂದೆ ಇದ್ದಂಥ ಒಂದು ಸರ್ಕಾರದ ನಡವಳಿಕೆಯನ್ನ, ಆ ಒಂದು ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ಹಲವಾರು ರೀತಿಯ ಅಪಪ್ರಚಾರಗಳ ಮುಖಾಂತರ ಕಾಂಗ್ರೆಸ್ ಪಕ್ಷ ಒಳ್ಳೆಯ ಆಡಳಿತವನ್ನು ಕೊಡ್ತೀವಿ ಅಂತ ಹೇಳಿ ಏನು ಅಧಿಕಾರಕ್ಕೆ ಬಂದರು, ಜನಗಳನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡೋದು. ಜನಗಳು ಒಂದು ವಿಶ್ವಾಸ ಇಟ್ಟು ಈ ಒಂದು ಪಕ್ಷಕ್ಕೆ ಅಧಿಕಾರ ಕೊಟ್ಟ ನಂತರ ಹದಿನೈದು ತಿಂಗಳಲ್ಲಿ ಯಾವ ರೀತಿ ರಾಜ್ಯವನ್ನು ಲೂಟಿ ಹೊಡೆಯತಕ್ಕಂಥ ಕೆಲಸ ನಡೀತಾ ಇದೆ. ಅಭಿವೃದ್ಧಿ ಅಂತಕ್ಕಂಥದ್ದು ಇವತ್ತು ಕಾಣ್ತಾ ಇಲ್ಲ. ನಾವು ಜನ ಈಗಾಗಲೇ ಬೇಸತ್ತಿದ್ದಾರೆ. ಇವತ್ತು ಮುಂದಿನ ಚುನಾವಣೆ ಮೂರು ಮೂರುವರೆ ವರ್ಷಗಳಿದ್ದರೂ ಸಹ ಕಾಂಗ್ರೆಸ್ನ ಕೆಲವು ಸ್ವಯಂಕೃತ ಅಪರಾಧಗಳು, ಅಲ್ಲಿ ಅಧಿಕಾರದಲ್ಲಿರ್ತಕ್ಕಂಥವರೇ ಹಲವಾರು ತಪ್ಪುಗಳನ್ನು ಮಾಡಿ ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿಗಳಿಗೆ ಅವರೇ ಏನು ದುಡುಕೋತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಪಕ್ಷವನ್ನು ಸಂಘಟಿಸ್ತಕ್ಕಂಥ ಕೆಲಸವನ್ನು ಸ್ವಲ್ಪ ಚುರುಕುಗೊಳಿಸಿದ್ರೆ shivamogga ಜಿಲ್ಲೆಯಲ್ಲಿ ಕನಿಷ್ಠ ನಾವು ಮೂರ್ನಾಲ್ಕು ಸ್ಥಾನ ಗೆಲ್ಲಲಿಕ್ಕೆ ಅವಕಾಶ ಇದೆ.
ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಇವತ್ತು ಕೂತು ಚರ್ಚೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಸಂಘಟನೆಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಭೇಟಿ ಕೊಟ್ಟು ನಮ್ಮ ಕಾಲದಲ್ಲಿ ನಾವು ಏನು ಒಳ್ಳೆಯ ಕೆಲಸ ಮಾಡಿದ್ದೇವೆ, ಮುಂದಿನ ದಿನಗಳಲ್ಲಿ ಈ ನಾಡಿನ ಅಭಿವೃದ್ಧಿಗೆ ಜನತಾದಳ ಮಾತ್ರ ಇವತ್ತು ಈ ಪಕ್ಷಕ್ಕೆ ತಾವು ಶಕ್ತಿ ತುಂಬಿದ್ರೆ ಸಾಧ್ಯ ಅನ್ನೋದನ್ನು ಮನವರಿಕೆ ಮಾಡತಕ್ಕಂಥ ಮುಖಾಂತರ ತಾವುಗಳು ಇವತ್ತು ಒಂದು ಶ್ರಮ ಹಾಕಿದ್ರೆ ಜನಗಳಲ್ಲಿ ವಿಶ್ವಾಸ ಮೂಡುತ್ತೆ. ಈ ಬಾರಿ ಇವತ್ತು ಕಾಂಗ್ರೆಸ್ನ ಬಗ್ಗೆ ಏನು ಬೇಸತ್ತಿದ್ದಾರೆ ಜನ, ಇವತ್ತು ನಾವು ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಕಳೆದ ಚುನಾವಣೆಯಲ್ಲಿ ಲೋಕಸಭೆಗೆ ಏನು ಮಾಡಿದ್ದೇವೆ, ಮೈತ್ರಿ ಒಂದು ಭಾಗ, ಆದರೆ.